ಎಲ್ಲರಿಗೂ ನಮಸ್ಕಾರ. Welcome to my channel. Seetharama ಧಾರಾವಾಹಿಯಲ್ಲಿ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಸಿಹಿ ಊಟ ಮಾಡದೆ ಇರುವುದರಿಂದ ಶುಗರ್ ಲೋ ಆಗಿ ತಲೆ ಸುತ್ತಿ ಬೀಳುತ್ತಾಳೆ. ಅವಳನ್ನು ನೋಡಲು ಡಾಕ್ಟರನ್ನು ಕರೆಸುತ್ತಾರೆ. ಆಗ ಶ್ಯಾಮ್ ಬಂದು ಅವಳನ್ನು ಚೆಕ್ ಮಾಡಿ ಹೇಳುತ್ತಾನೆ. ಆಗ ತಕ್ಷಣ ಹಾಸ್ಟೆಲ್ ಅವರು ಅವರ ರಾಮ್ಗೆ ಫೋನ್ ಮಾಡಿ ಅವಳು ಊಟ ಮಾಡದೆ ತಲೆ ತಿರುಗಿ ಬಿದ್ದಳು ಅಂತ ಹೇಳಿ ಫೋನ್ ಕೊಡುತ್ತಾರೆ. ಸಿಹಿ ಫೋನ್ ಮಾಡಿದಾಗ, ಅಪ್ಪ, ನಾನು ಯಾಕೋ ಇವತ್ತು ಊಟ ಮಾಡ್ದಿರ ತಲೆ ಸುತ್ತು ಬಿದ್ದೆ ಅಂತ ಹೇಳ್ತಾರೆ. ಅದು ವಾರಕ್ಕೆ ಒಂದು ಸತಿ ಫೋನ್ ಆಗಿರುವುದರಿಂದ ಹೆಚ್ಚಿಗೆ ಮಾತನಾಡಲು ಆಗಲ್ಲ. ತಕ್ಷಣ ಅವ್ರ ಟೀಚರ್ ಬಂದು, ಇಲ್ಲ, ಟೈಮ್ ಆಯಿತು, ಫೋನ್ ಕಟ್ ಮಾಡು ಅಂತ ಹೇಳಿ ಕಟ್ ಮಾಡಿದಾಗ ರಾಮ್ಗೆ ಇರಲು ಆಗುವುದಿಲ್ಲ. ಇಲ್ಲ, ನಾನು ನನ್ನ ಮಗಳನ್ನು ಭೇಟಿ ಆಗಲೇಬೇಕು ಅಂತ ಹೇಳಿ ಮನೆಯಿಂದ ಹೊರಡಬೇಕಾದರೆ ಸೂರಿ ತಾತ ಅವನನ್ನು ತಡೆದು, ರಾಮ್, ಎಲ್ಲಿಗೆ ಹೊರಟೆ? ಇಲ್ಲ ಸೂರಿ, ನಾನು ಹೋಗಲೇಬೇಕು ತಾತ, ನನ್ನನ್ನು ತಡಿಬೇಡಿ ಅಂತ ಹೇಳಿ ಅಲ್ಲಿಂದ ಸೀತಾರಾಮ್ ಇಬ್ಬರು ಹಾಸ್ಟೆಲಿಗೆ ಹೊರಡುತ್ತಾರೆ. ಅವರು ಹೋಗುವುದನ್ನು ನೋಡಿ ಸೂರಿ ತಾತ, ಇದೇನು ಇವನು ಹೀಗೆ ಮಾಡುತ್ತಾ ಇದ್ದಾನೆ, ಹೀಗೆ ಆದರೆ ಹೇಗೆ ಮುಂದೆ? ನಾನು ಇವನನ್ನು ಹನಿಮೂನಿಗೆ ಕಳಿಸಬೇಕು, ನನಗೆ ಮೊಮ್ಮಗು ಬೇಕು ಅಂತ ಹೇಳಿ ಎಷ್ಟು ಆಸೆಪಟ್ಟೆ, ಆದರೆ ಇವರು ಬರೀ ಸಿಹಿ ಬಗ್ಗೆನೇ ಯೋಚನೆ ಮಾಡುತ್ತಾ ಇದ್ದಾರೆ. ಹೀಗೆ ಆದರೆ ಮುಂದೆ ನನ್ನ ಆಸೆ ನೆರವೇರುತ್ತಾ ಅಂತ ಹೇಳಿ ಒಂದು ಕಡೆ ಯೋಚನೆ ಮಾಡುತ್ತಾ ಇರುತ್ತಾರೆ. ಇನ್ನೊಂದು ಕಡೆ ಸಿಹಿ ರಾಮ್ ಇಬ್ಬರು ಹಾಸ್ಟೆಲ್ ಹತ್ತಿರ ಬಂದಾಗ ಅಲ್ಲಿನ ಗೂರ್ಖ ಒಳಗಡೆ ಬಿಡುವುದಿಲ್ಲ. ಸೆಕ್ಯೂರಿಟಿಯವರು, ಸರ್, ಈಗ ವಿಸಿಟಿಂಗ್ ಟೈಮ್ ಅಲ್ಲ, ನಿಮ್ಮನ್ನು ಒಳಗಡೆ ಬರೋಕ್ಕಾಗಲ್ಲ, ವೀಕೆಂಡಲ್ಲಿ ಬನ್ನಿ ಅಂತ ಹೇಳಿದರೂ ಕೇಳದೆ, ಇಲ್ಲ, ನಾವು ನನ್ನ ಮಗಳನ್ನು ನೋಡಲೇಬೇಕು ಅಂತ ಹೇಳಿ ರಾಮ್ ಹೇಳ್ತಾನೆ. ಇಲ್ಲ ಸರ್, ಬಿಡಲ್ಲ ಅಂತಾರೆ. ಅಷ್ಟೊತ್ತಿಗೆ ಶ್ಯಾಮ್ ಸಿಹಿನ ಚೆಕ್ ಮಾಡಿ ಹೊರಗಡೆ ಬಂದಾಗ ಶ್ಯಾಮ್ ರಾಮ್ ಇಬ್ಬರು ಒಬ್ಬರಿಗೊಬ್ಬರು ಭೇಟಿಯಾಗುತ್ತಾರೆ. ಅವನು ಬಂದು, ರಾಮ್, ನೀನು ಇಲ್ಲಿ ಎಂದಾಗ ರಾಮ್, ಶ್ಯಾಮ್ ನೀನಿಲ್ಲಿ ಅಂತ ಹೇಳಿ ಇಬ್ಬರು ತಬ್ಬಿಕೊಳ್ಳುತ್ತಾರೆ. ಎಷ್ಟು ದಿನ ಆಯಿತು ನಿಮ್ಮನ್ನು ನೋಡಿ ಅಂತ ಹೇಳಿ ಇಬ್ಬರು ಮಾತನಾಡುತ್ತಾ ಇರುತ್ತಾರೆ. ಶ್ಯಾಮ್ ಹಾಗೂ ರಾಮ್ ತಾಯಿಯರು ಫ್ರೆಂಡ್ಸ್ ಆಗಿರುತ್ತಾರೆ. ಹಾಗಾಗಿ ಇಬ್ಬರಿಗೂ ಪರಿಚಯ ಇರುತ್ತದೆ. ಅವರನ್ನು ನೋಡಿ ಸೀತಾ ಶಾಕ್ ಆಗುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.